ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಚಾನಲ್ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋ ಏನಂತಂದರೆ, ನನ್ನ ಹತ್ರ ಒಂದಿಷ್ಟು ಸೀರೆಗಳಿದೆ, ಅದನ್ನು ವಿಡಿಯೋ ಮಾಡಿ ತೋರ್ಸೋಣ ಅಂತ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಬನ್ನಿ ಫ್ರೆಂಡ್ಸ್, ಫಸ್ಟ್ ಸೀರೆ ತೋರಿಸ್ತೀನಿ. ಈ ಸೀರೆ ಈ ಸೀರೆ ಬಂದು ಹೋದ ವರ್ಷ ಗೌರಿ ಹಬ್ಬಕ್ಕೆ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ ಸೀರೆ, ತುಂಬ ಸಾಫ್ಟಾಗಿದೆ, ನೋಡ್ತಿರ್ಬೋದು. ಇದ್ರ ಪ್ರೈಸ್ ಬಂದು ಎರಡು ಸಾವಿರ ಸಮಥಿಂಗ್ ಇದೆ. ನೆಕ್ಸ್ಟ್ ಸೀರೆ ಇದು. ಈ ಸೀರೆ ನಮ್ಮ ಅಣ್ಣನ ಮದುವೆಯಲ್ಲಿ ತೊಗೊಂಡಿದ್ದು. ಕಡಿಮೆ ಬಜೆಟ್ ಫ್ರೆಂಡ್ಸ್ ಈ ಸೀರೆ, ಎಂಟುನೂರು ರೂಪಾಯಿ ಕೊಟ್ಟು ತೊಗೊಂಡಿದ್ದು. ಮಿಡ್ಲ್ ಕ್ಲಾಸ್ ಜನಗಳಿಗೆ ಎರಡು ಸಾವಿರ ಸೀರೆ ತೊಗೊಂಡ್ರೆ ಅದೇ ಜಾಸ್ತಿ. ನೆಕ್ಸ್ಟ್ ಸೀರೆ ಇದು. ಇದು ಬಂದು ನನ್ನ ಫೇವ್ರೆಟ್ ಸೀರೆ ಅಂತಲೇ ಹೇಳ್ಬೋದು. ಹೋದ ವರ್ಷ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನಮ್ಮ ಯಜಮಾನ್ರು ಕೊಡಿಸಿದ್ದು, ಮೂರು ಸಾವಿರ ರೂಪಾಯಿ ಸೀರೆ. ಕಲರ್ ಮಾತ್ರ ತುಂಬ ಚೆನ್ನಾಗಿದೆ, pink and dark green combination. ಹೋದ ವರ್ಷ ಈ ಥರ ಸೀರೆಗಳೆಲ್ಲ ಟ್ರೆಂಡಿಂಗಲ್ಲಿತ್ತು, ಅದಕ್ಕೆ ನಾನು ಇದೇ ಬೇಕು ಅಂತ ತಗೊಂಡಿದ್ದು. ಹಿಂಗೆ ಕುಚ್ಚು ಕಟ್ಸಿದ್ದೀನಿ. ನೆಕ್ಸ್ಟ್ ಒನ್ ಬಂದು ಈ ಸೀರೆ. ಈ ಸೀರೆ ನಮ್ಮ ಮದುವೆ ಸೀರೆ.
ನಾನು ಈ ಸೀರೆ ತೊಗೋಬೇಕಾದ್ರೆ ಇರಲಿಲ್ಲ, ಊರಲ್ಲಿದ್ದೆ. ಇನ್ನು ನಾನು ಬರ್ತಾ ಇದ್ದೆ, ನಮ್ಮ ಯಜಮಾನ್ರೇ ತೊಗೊಂಡಿರೋದು. ಈ ಥರ ಸೀರೆಗಳೆಲ್ಲ ಕಡಿಮೆ ಕೊಡ್ತಾರೆ. ಪಾಪ ಅವ್ರಿಗೆ ಯಾರೋ ಯಾಮಾರಿಸ್ಬಿಟ್ಟಿದ್ದಾರೆ, ಎರಡು ಸಾವಿರ ಕೊಟ್ಟಿದ್ದಾರಂತೆ ಈ ಸೀರೆಗೇನೆ. ನಾನು ಬಂದು ನೋಡಿದ ತಕ್ಷಣ ಬೈದೆ, ಈ ಸೀರೆಗೆ ಯಾಕೆ ಎರಡು ಸಾವಿರ ಕೊಟ್ಟಿದ್ದೀರಾ ಅಂತ. ಇವಾಗೆಲ್ಲ ಸಾವಿರ ರೂಪಾಯಿ, ಸಾವಿರ ಸಾವಿರದ ಇನ್ನೂರು ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ ಈ ಸೀರೆಗಳು. ಅವರೇನು ಮದುವೆಗೆಲ್ಲ ಅಂತ ಗ್ರೀನ್ ಕಲರ್ ಸ್ಯಾರಿನೇ ತಗೊಂಡಿದ್ದಾರೆ. ಚೆನ್ನಾಗಿದೆ ಮಾತ್ರ. ನೆಕ್ಸ್ಟ್ ಒನ್ ಇದು ಇದು ಅಮ್ಮ ಕೊಡ್ಸಿದ ಸೀರೆ. ಇದು ಅಕ್ಕವ್ರ ಮನೆ ಗೃಹ ಪ್ರವೇಶದಲ್ಲಿ ತಗೊಂಡಿದ್ದ ಸೀರೆ ಇದು. ಇದು ಅಷ್ಟೇ ಸಾವಿರ ರೂಪಾಯಿ ಫ್ರೆಂಡ್ಸ್. ಕಲರ್ ತುಂಬ ಚೆನ್ನಾಗಿದೆ. ಆದರೆ ಉಟ್ಕೊಂಡ್ರೆ ಇದು ನೀಟಾಗಿ ಕುತ್ಕೊಳ್ಳಲ್ಲ, ಒಂಥರ ರೆಕ್ಕೆಗಳ ಥರ ಹರಡ್ಕೊಂಡು ಬಿಡುತ್ತೆ. ಹಾಗಾಗಿ ಜಾಸ್ತಿ ಇದನ್ನು ಯಾರೂ ಹಾಕ್ಕೊಳ್ಳಲ್ಲ, ಸುಮ್ಮನೆ ಅಷ್ಟೇ ಬೀರು ಬೀರುಲಿ ಇಟ್ಟಿದ್ದೀನಿ ಅಷ್ಟೇ. ಚೆನ್ನಾಗಿದೆ ಮಾತ್ರ ಸೀರೆ ಬಂದು. ನೆಕ್ಸ್ಟ್ ಸೀರೆ ಇದು ಇದು ಜಸ್ಟ್ ತ್ರೀ ಫಿಫ್ಟಿ ಫ್ರೆಂಡ್ಸ್. ಇದು ಅಷ್ಟೇ ಟ್ರೆಂಡಿಂಗಲ್ಲಿ ಇದ್ದಾಗಲೇ ತೊಗೊಂಡಿದ್ದು. ಆದರೆ ಒಂದಿನನೂ ಪ್ರಾಮಿಸ್ ಮಾಡಿ ಹೇಳ್ತೀನಿ, ಒಂದಿನನೂ ಉಟ್ಕೊಂಡಿಲ್ಲ. ಸುಮ್ಮನೆ ತೊಗೊಂಬಂದು ಇಟ್ಟಿದ್ದೀನಿ ಅಷ್ಟೇ, ಉಟ್ಕೊಂಡಿಲ್ಲ. ಬ್ಲೌಸ್ನೂ ಹೊಲ್ಸಿಲ್ಲ ಅಷ್ಟೇ, ಹಂಗೆ ಇದೆ. ಸೀರೆನೂ ಅಷ್ಟೇ ಹಂಗೆ ಇದೆ. ಆದರೆ ಇದು ಉಟ್ಕೊಂಡಿಲ್ಲ ಅಂದರೂ ಇಟ್ಟಲ್ಲೇ ಮುದುಡು ಒಂಥರ ಇದಾಗ್ಬಿಟ್ಟೈತೆ, ಹಿಂಗೆ ಮುದುಡಿ ಮುದುಡಿ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಸಾರಿ ಫ್ರೆಂಡ್ಸ್, ನನಗೆ ಬೆಂಗಳೂರು ಭಾಷೆ ಅಷ್ಟೊಂದು ಬರೋದಿಲ್ಲ. ನಿಮಗೆ ಅರ್ಥ ಆಗಲಿ ಅಂದ್ಬಿಟ್ಟು ನಾನು ಈ ಭಾಷೆ ಮಾತಾಡೋದು. ನಮ್ಮದು ಉತ್ತರ ಕರ್ನಾಟಕ ಆಗಿರೋದ್ರಿಂದ ನನಗೆ ಬೇಗ ಉತ್ತರ ಕರ್ನಾಟಕ ಭಾಷೆ ಬಂದ್ಬಿಡುತ್ತೆ, ಏನು ಅನ್ಕೋಬೇಡಿ. ನೆಕ್ಸ್ಟ್ ಸ್ಯಾರಿ ಇದು ಇದು ಆರುನೂರು ರೂಪಾಯಿ ಸ್ಯಾರಿ, ನಮ್ಮೂರಲ್ಲಿ ತೊಗೊಂಡಿದ್ದು. ಇದ್ರದ್ದಷ್ಟೇ ಬ್ಲೌಸ್ ಏನು ಹೊಲಿಸ್ಲಿಲ್ಲ, ಹಾಗೆ ಇದೆ. ಸೀರೆ ತೊಗೊಂಬಂದು ಹಾಗೆ ಇಟ್ಟಿದ್ದೀನಿ. ಚೆನ್ನಾಗಿದೆ ಮಾತ್ರ, ಸಾಫ್ಟಾಗಿದೆ. ಉಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಉಟ್ಕೊಂಡಿದ್ದೀನಿ, ಬೇರೆ ಬ್ಲೌಸ್ ಇದಕ್ಕೆ ಮ್ಯಾಚಿಂಗ್ ಮಾಡಿಬಿಟ್ಟು ಉಟ್ಕೊಂಡಿದ್ದೀನಿ. ಚೆನ್ನಾಗಿದೆ ಸೀರೆ. ಇಲ್ಲೆಲ್ಲ ಫುಲ್ ಸ್ಟೋನ್ ಬಂದಿದೆ, ಈ ಥರ ಎಲ್ಲ ಕೆಳಗಡೆ ಎಲ್ಲ ಫುಲ್ ಸ್ಟೋನ್ ಇದೆ. ಈ ಕುಚ್ಚೇನು ಕಟ್ಸೋದು ಬೇಡ, ಎಲ್ಲ ಅವರೇ ಕಟ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ. ನೆಕ್ಸ್ಟು ಈ ಸ್ಯಾರಿ ಈ ಸ್ಯಾರಿ ಅಮ್ಮ ಕೊಡಿಸಿದ್ದೇನೋ ಮೋಸ್ಟ್ಲಿ, ನೆನಪಿಲ್ಲ ನನಗೆ. ಸಾವಿರದ ಇನ್ನೂರು ರೂಪಾಯಿ ಪ್ರೈಸ್ ಮಾತ್ರ ಕರೆಕ್ಟಾಗಿ ನೆನ್ಪಿಟ್ಕೊಂಡಿರ್ತೀನಿ. ಯಾರ್ಯಾರು ಎಷ್ಟೆಷ್ಟು ಸೀರೆ ಕೊಡಿಸಿದ್ರು ಅಂತ ಹೇಳ್ಬೇಕಲ್ಲ, ಅದಕ್ಕೆ ಸಾವಿರದ ಇನ್ನೂರು ರೂಪಾಯಿ. ಇದು ಇಲ್ಲೇ ಕನಕಪುರದಲ್ಲಿ ತೊಗೊಂಡಿದ್ದು. ಚೆನ್ನಾಗಿದೆ ಸೀರೆ ಮಾತ್ರ, ಸಾಫ್ಟಾಗಿದೆ. ಬ್ಲೌಸ್ ಹೊಲಿಸ್ಲಿಲ್ಲ, ಉಟ್ಕೊಂಡಿದ್ದೀನಿ ಮಾತ್ರ. ಎರಡು ಕಲರ್ ಕಾಂಬಿನೇಷನ್ ಇತ್ತು. ಇದಕ್ಕೂ ಅಷ್ಟೇ ಕುಚ್ಚು ಕಟ್ಸೋದೇನು ಬೇಡ, ಅವರೇ ರೆಡಿ ಮಾಡಿದ್ದಾರೆ ಈ ಥರ. ಎರಡು ಕಾಂಬಿನೇಷನ್ನು, ಎರಡಲ್ಲ ಮೂ ನಾಲ್ಕು ಕಲರ್ ಕಾಂಬಿನೇಷನ್. ಇಲ್ಲೇ ಎರಡಿದೆ, ಇಲ್ಲೇ ಎರಡಿದೆ. ನೆಕ್ಸ್ಟ್ ಒನ್ ಈ ಸ್ಯಾರಿ. ನೆಕ್ಸ್ಟ್ ಒನ್ ಬಂದು ಈ ಸ್ಯಾರಿ. ಈ ಸ್ಯಾರಿ ಬಂದು ಯಜಮಾನ್ರೆ ಕೊಡಿಸಿದ್ದು. ಇದು ಅಷ್ಟೇ ಮೂರು ಸಾವಿರ ಏನೋ ಅನ್ಕೋತೀನಿ. ಇದನ್ನು ಬ್ಲೌಸ್ ಹೊಲ್ಸಿದ್ದೀನಿ, ವರ್ಕ್ ಮಾಡಿಬಿಟ್ಟು ಎರಡು ಸಾವಿರ ಏನೋ ಕೊಟ್ಬಿಟ್ಟು ಬ್ಲೌಸ್ ಹೊಲ್ಸಿದ್ದೀನಿ. ತುಂಬ ಚೆನ್ನಾಗಿದೆ ಸೀರೆ, ಉಟ್ಕೊಳ್ಳೋಕ್ಕಷ್ಟೇ ಸಾಫ್ಟಾಗಿದೆ. ಇದು ಅಷ್ಟೇ ಎರಡು ಕಲರ್ ಕಾಂಬಿನೇಷನ್ ಫ್ರೆಂಡ್ಸ್. ಇದಕ್ಕೂ ಕುಚ್ಚು ಕಟ್ಸೋದೇನು ಬೇಡ, ಅವರೇ ಕಟ್ಟಿದ್ದಾರೆ. ಇಲ್ಲಿ ಕಾಣ್ತಿರ್ಬೋದು, ಈ ಥರ ಮಾಡಿದ್ದಾರೆ ಅವರು. ಸೀರೆ ಮಾತ್ರ ಸಖತ್ತಾಗಿದೆ, ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಅವಾಗೆಲ್ಲ ಮದುಮಕ್ಕಳಿಗೆ ಈ ಥರ ಸೀರೆಗಳು ತೊಗೊತಿದ್ರಲ್ವ, ನಾನು ಒಂದ್ಸಲ ಉಟ್ಕೋಬೇಕು, ನನ್ನ ಮದುವೆಗೆ ಗ್ರ್ಯಾಂಡಾಗಿರೋ ಸೀರೆ ತೊಗೊಂಡಿಲ್ಲ ಅಂತ ಇದನ್ನ ತೊಗೊಂಡಿದ್ದೀನಿ. ಚೆನ್ನಾಗಿದೆ ಮಾತ್ರ. ನೆಕ್ಸ್ಟ್ ಒನ್ ಇದು ಇದು ಅಷ್ಟೇ. ಇದು ನಮ್ಮ ಅಣ್ಣನ ಮದುವೆ ಸೀರೆ. ನಮ್ಮ ಅಣ್ಣನ ಮದುವೆ ಸೀರೆ ಹೆಂಗಂದರೆ, ಇದನ್ನು ಮದುಮಗಳಿಗೆ ಅಂತೇಳಿ ಕೊಟ್ಟು ಕಳಿಸಿದ್ದು ನಾವು ಗಂಡಿನ ಮನೆ ಕಡೆಯಿಂದ. ಆದರೆ ಅವಳು ಈ ಸೀರೆ ಬೇಡ, ನನಗೇನು ಗ್ರ್ಯಾಂಡಾಗಿರೋದು ಬೇಕು ಅಂತೇಳಿ ವಾಪಸ್ ಕಳಿಸಿದ್ರು. ಏನು ಮಾಡೋದು, ಮಿಡ್ಲ್ ಕ್ಲಾಸ್ ಜನ ನಾವು, ಎಲ್ಲ ಸಹಿಸ್ಕೊಳ್ಬೇಕಲ್ವ ಅಂತ ಇದನ್ನು ಇಸ್ಕೊಂಡು ಬಂದು ಎಕ್ಸ್ಚೇಂಜ್ ಮಾಡಿಬಿಟ್ಟು ಬೇರೆದು ಕೊಡಿಸಿದ್ವಿ. ಇದನ್ನು ಅಮ್ಮ ನೀನೇ ಇಟ್ಕೊ ಅಂತೇಳಿ ಕೊಟ್ಟರು. ಇದು ನನ್ನ ಹತ್ರನೇ ಇದೆ, ಆದರೆ ಒಂದಿನವೂ ಉಟ್ಕೊಂಡಿಲ್ಲ. ಇದು ಅಷ್ಟೇ ಮೂರು ನಾಲ್ಕು ಕಲರ್ ಏನೋ ಕಾಂಬಿನೇಷನ್ ಇದೆ. ಚೆನ್ನಾಗಿದೆ ಮಾತ್ರ ಸೀರೆ. ಇದು ಬ್ಲೌಸ್ ಬ್ಲೌಸ್ ಇಲ್ಲ ಫ್ರೆಂಡ್ಸ್, ಕಟ್ ಮಾಡ್ಕೊಂಡು ಬಿಟ್ಟಿದ್ದಾರೆ, ನಾನು ನೋಡಲೂ ಇಲ್ಲ. ಇದು ಅವರೇ ತೊಗೊಂಡ್ರು ಅಥವಾ ನಾವೇ ಮದುವೆ ಮನೆಯಲ್ಲಿ ಕಟ್ ಮಾಡಿಬಿಟ್ಟು ಎಲ್ಲನೂ ಬಿಟ್ಬಿಟ್ಟು ಗೊತ್ತಿಲ್ಲ. ಇದ್ರದ್ದು ಬ್ಲೌಸ್ ಇಲ್ಲ, ಇದಕ್ಕೆ ಯಾವ್ದಾನ ಮ್ಯಾಚಿಂಗ್ ಮಾಡಿ ಹೊಲಿಸ್ಕೋಬೇಕಷ್ಟೆ. ಸೀರೆ ಮಾತ್ರ ಚೆನ್ನಾಗಿದೆ ನೋಡು. ನೆಕ್ಸ್ಟ್ ಒನ್ ಇದು ಇದು ಅಷ್ಟೇ, ಇದಕ್ಕೆ ನಮ್ಮ ಕಡೆ ಕಾಮನ್ ಬಿಲ್ ಸೀರೆ ಅಂತ ಹೇಳ್ತಾರೆ. ಒಂದು ಆರರಿಂದ ಐದು ಕಲರ್ ಮಿಕ್ಸ್ ಇರ್ಬೋದು ಇದರಲ್ಲಿ. ಇಲ್ಲೊಂದು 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 ಈ ಥರ. ಇದು ಸೀರೆ ಮಾತ್ರ ಸಖತ್ ಅಂದರೆ ಸಖತ್ ಸಾಫ್ಟ್ ಇದೆ. ಆದರೆ ನಾನು ಒಂದಿನನೂ ಹಾಕ್ಕೊಂಡಿಲ್ಲ. ಒಂದು ಸಲ ಉಟ್ಕೋತೀನಿ, ಯಾವುದಾದ್ರೂ ಹಬ್ಬಕ್ಕೆ ಏನಕ್ಕಾದ್ರೂ ಉಟ್ಕೋತೀನಿ. ಚೆನ್ನಾಗಿದೆ ಮಾತ್ರ ಸೀರೆ, ಫುಲ್ಲು ಸಾಫ್ಟ್ ಅಂದರೆ ಸಾಫ್ಟ್ ಆಗಿದೆ ಮೆಟೀರಿಯಲ್. ಊರಲ್ಲಿ ತೊಗೊಂಡಿದ್ದು. ಇದು ಅಷ್ಟೇ ತ್ರೀ ಫಿಫ್ಟಿ. ಇದು ಇದು ಹೋದ ವರ್ಷ ರಾಖಿದು ಫ್ರೆಂಡ್ಸ್ ಸೀರೆ. ರಾಖಿ ಹಬ್ಬಕ್ಕೆ ಹೋದಾಗ ಎಂಟುನೂರು ರೂಪಾಯಿ ಕೊಟ್ಟು ಅಮ್ಮ ದೊಡ್ಡಬಳ್ಳಾಪುರದಲ್ಲಿ ಕೊಡಿಸಿದ ಸೀರೆ ಇದು. ಅವ್ರು ಅಲ್ಲಿ ತೋಟದ ಕೆಲಸ ಮಾಡ್ತಿದ್ದಾರಲ್ಲ, ಅಲ್ಲಿದ್ದಾರೆ. ಸೊ ಅಲ್ಲಿಂದ ತೊಗೊಂಡು ಬಂದಿದ್ದ ಸೀರೆ ಇದು, ಎಂಟುನೂರು ರೂಪಾಯಿ. ಇದು ಅವಾಗಿನ ಟ್ರೆಂಡಿಂಗ್ ಅಂತೆ, ಇದು ಬೇಕು ಅಂತೇಳಿ ತೊಗೊಂಡೆ. ಇದು ಅಷ್ಟೇ ಎಂಟುನೂರು ರೂಪಾಯಿ. ಇದು ಚೆನ್ನಾಗಿದೆ, ಉಟ್ಕೊಳ್ಳೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಒಂದಿನ ಬ್ಲೌಸ್ ಹೊಲಿಸ್ಬೇಕು, ಹೊಲಿಸ್ದಾಗ ಉಟ್ಕೋತೀನಿ. ಇದಕ್ಕಷ್ಟೇ ಈ ಥರ ಜರಿ ಥರ ಮಾಡಿದ್ದಾರೆ, ಚೆನ್ನಾಗಿದೆ ಸೆರಗಲ್ಲಿ. ನೆಕ್ಸ್ಟ್ ಇದು ಇದು ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದ್ದು. ಇದು ಇದು ತುಂಬ ಚೆನ್ನಾಗಿದೆ. ವರಮಹಾಲಕ್ಷ್ಮಿ ಹಬ್ಬಕ್ಕಂತಲೇ ತೊಗೊಂಡಿದ್ದೆ ಇದನ್ನು. ಎರಡು ಸೀರೆ ತೊಗೊಂಡಿದ್ದೀನಿ. ಅದರಲ್ಲಿ ಇದು ಒಂದು ಫುಲ್ಲು ಡಾರ್ಕ್ ಪಿಂಕ್ ಇದು. ಎಲ್ಲರೂ ಬೈತಾಯಿದ್ರು, ಯಾಕೆ ಈ ಥರ ಡಾರ್ಕಲ್ಲಿ ಇರೋದನ್ನೇ ನೀವು ಜಾಸ್ತಿ ಚೂಸ್ ಮಾಡ್ತೀರಾ ಅಂತ. ಅದೇನೋ ಗೊತ್ತಿಲ್ಲ ನನಗೆ, ಇದನ್ನೇ ಈ ಥರ ಕಲರ್ಗಳೇ ಜಾಸ್ತಿ ಇಷ್ಟ ಆಗುತ್ತೆ. ಡಾರ್ಕಲ್ಲಿದ್ದರೆ ಚೆನ್ನಾಗಿದೆ ಅಂತ ಅನಿಸ್ಬಿಡುತ್ತೆ. ಆದರೆ ಎಲ್ಲರೂ ಬೈತಾರೆ, ಡಾರ್ಕ್ ಇರೋದು ತಗೋಬೇಡ, ಲೈಟ್ ಕಲರ್ ಚೂಸ್ ಮಾಡ್ಕೊಂಡು ನಿಂಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಅಷ್ಟೇ ಫುಲ್ ಸಾಫ್ಟಾಗಿದೆ. ಇನ್ನು ಲಾಸ್ಟ್ ಸೀರೆ ಇದು. ಇದನ್ನು ನಾನು ನಮ್ರತಾ ಗೌಡ ಸ್ಯಾರಿ ಅಂತೇಳಿ ತೊಗೊಂಡಿದ್ದೆ. ಆದರೆ ಇದು ನಮ್ರತಾ ಗೌಡ ಸ್ಯಾರಿ ಅಲ್ಲ, ಇದು ಆ ಸೇ ಆ ಸೀರೆಗಿನ ಇದು ಬೇರೆ ಬೇರೆಯೇ ಐತೆ ಕಲರು. ನಾನು ಯಾಮಾರ್ಬಿಟ್ಟೆ ಅವತ್ತು ಅಂಗಡೀಲಿ ನಮ್ರತಾ ಗೌಡ ಸೀರೆ ಅಂತ ಹೇಳಿದ್ಕೆ ಅವರು ಈ ಥರನೇ ತೊಗೊಳ್ಳಿ, ಅವ್ರು ಇದನ್ನೇ ಹಾಕ್ಕೊಂಡವಳೆ ಅಂತ ಇದನ್ನು ಕೊಟ್ಟರು. ಆದರೆ ಇದು ಆ ಸೀರೆ ಅಲ್ಲ ಇದು. ಇದಕ್ಕೆ ಒಂದೂವರೆ ಸಾವಿರ ಏನೋ ತೊಗೊಂಡ್ರು ಅವತ್ತು. ಆದರೆ ಸೀರೆ ಚೆನ್ನಾಗಿದೆ, ಸಾಫ್ಟಾಗಿದೆ. ಆದರೆ ನನಗೆ ನಮ್ರತಾ ಗೌಡ ಸೀರೆನೇ ಬೇಕಿತ್ತು. ನೋಡುವ ನೆಕ್ಸ್ಟ್ ಟೈಮ್ ಯಾವಾಗನ ಅದಕ್ಕಂತಲೇ ಬಜೆಟ್ ಕೂಡಿಟ್ಕೊಂಡು ತಗೊಳ್ಳುವ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ನನ್ನ ಹತ್ರ ಸೀರೆಗಳು ಇರೋದು. ತಿರ್ಗಾ ಬರ್ಗಾ ಲೆಕ್ಕ ಹಾಕಿದ್ರು ಒಂದು ಹದಿನೈದು ಇರ್ಬೋದೇನೋ ಅಷ್ಟೇ. ಇನ್ನೊಂದೆರಡು ಕೆಳಗಡೆ ಎಲ್ಲೋ ಬ್ಯಾಗಲ್ಲಿ ಇಟ್ಟಿದ್ದೀನಿ, ಅದನ್ನು ಯಾವಾಗಾದ್ರೂ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಪ್ಲೀಸ್ ವೀಡಿಯೋ ಆದರೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. Bye friends.